Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು N T U G C NET two thousand twenty five ಹಾಗೂ ಕರ್ನಾಟಕ ಸೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅನುಕೂಲವಾಗುವಂತೆ ಕಮ್ಯುನಿಕೇಷನ್ ಯೂನಿಟನ್ನು ಕುರಿತು ಐವತ್ತು ಎಮ್ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು N T U G C NET ಅಥವಾ K SET two thousand twenty ಫೈವ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ. ಸೊ ಇಲ್ಲಿ ಈ ಒಂದು ಎಕ್ಸಾಮಿನೇಷನ್ ಸಲುವಾಗಿ ಎರಡು ಎಕ್ಸಾಮಿನೇಷನ್ಗಳಲ್ಲಿ paper one teaching and research aptitude compulsory ಇರುತ್ತೆ. ಐವತ್ತು ಎಮ್ ಸಿ ಗಳನ್ನು ನೀಡಿರ್ತಾರೆ, ನೂರು ಅಂಕಗಳನ್ನ ಇದು ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ಒಂದು ಪೇಪರ್ ಒನ್ ಪ್ರಿಪ್ರೇಷನ್ ಸಲುವಾಗಿ ನಾವು Global Online Kannada Kannada ವತಿಯಿಂದ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಇದರಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, ಜೊತೆಗೆ five thousand plus M C ಕ್ಯೂಸನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ನೀವು ಕೆಲವೇ ದಿನಗಳಲ್ಲಿ ಓದಿ ಮುಗಿಸ್ಬೋದು. ಸೊ ಯಾರೆಲ್ಲ ಇವಾಗ N T U G C ನೆಟನ್ನು ಬರಿತಾ ಇದ್ದಾರೆ ಇದೇ ತಿಂಗಳಿನಲ್ಲಿ, ಅವರು ಈ ಒಂದು ಕೋರ್ಸನ್ನು ಪರ್ಚೇಸ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಕೆ ಸೆಟ್ಗಾಗಿ ಪ್ರಿಪೇರ್ ಮಾಡ್ತಾ ಇದ್ದಾರೆ, ನೀವು ಕೂಡ ಈ ಒಂದು ಕೆ ಕೋರ್ಸನ್ನು ಪಡೆದುಕೊಳ್ಬೋದು. ಈ ಒಂದು complete course Kannada, English, Hindi ಮೂರು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ. ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ನಲ್ಲಿ ಈ ಒಂದು ಕೋರ್ಸ್ ನಿಮಗೆ ದೊರೀತಾ ಇದೆ. ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿಯಲ್ಲಿ ನೀವು U G C net ಕೋರ್ಸ್ಗೆ ಸೇರಿಕೊಂಡ್ರೆ ಪೇ ಕೆ ಸೆಟ್ನ ಕೋರ್ಸ್ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಅದೇ ರೀತಿ ಪೇಪರ್ ಟೂಗಾಗಿ notes and M C Q ಸೆಟ್ಟನ್ನು ಕೊಡ್ತಾ ಇದ್ದೀವಿ ಈ ಕೆಳಗಿನ ಎಲ್ಲ ವಿಷಯಗಳ ಮೇಲೆ ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. ಸೊ ನಾವು let us move to the questions.
These should not be avoided for effective communication. Uh, noise, planning, semantic problems, wrong assumptions. ಪರಿಣಾಮಕಾರಿ ಸಂವಹನಕ್ಕಾಗಿ ಇವುಗಳಲ್ಲಿ ಯಾವುದನ್ನು ತಪ್ಪಿಸಬಾರದು? ಶಬ್ದ, ಯೋಜನೆ, ಶಬ್ದಾರ್ಥದ ತೊಂದರೆಗಳು, ರಾಂಗ್ ಅಸಂಪ್ಷನ್ಸ್ ಅಂದರೆ ತಪ್ಪು ಊಹೆಗಳು. So in communication we cannot avoid planning. So because for effective communication we need plan. ಯಾವುದೇ ಒಂದು ನಮ್ಮ ಸಂವಹನವು ಯಶಸ್ವಿ ಆಗಬೇಕಾದ್ರೆ ಅದಕ್ಕೆ ಒಂದು ಸರಿಯಾದ ಯೋಜನೆಯನ್ನು ಹಾಕ್ಕೊಳ್ಳೇಬೇಕಾಗತ್ತೆ. So in communication we cannot avoid the plan. So lack of planning must be avoided for effective communication. Question number two, the assertion is formal communication tends to be fast and flexible. Reason is formal communication is a systematic and orderly flow of information. ಸಮರ್ಥನೆ ಏನು ಹೇಳ್ತಾ ಇದೆ? ಔಪಚಾರಿಕ ಸಂವಹನವು ವೇಗವಾಗಿರುತ್ತದೆ ಮತ್ತು ಹೊಂದಿಕೊಳ್ಳುತ್ತದೆ. ಕಾರಣ, ಔಪಚಾರಿಕ ಸಂವಹನವು ಮಾಹಿತಿಯ ವ್ಯವಸ್ಥಿತ ಮತ್ತು ಕ್ರಮಬದ್ಧ ಹರಿವಾಗಿದೆ. So four options are given here. Both A and R are correct. R is correct explanation of A. Uh, both A and R are correct, but R is not correct explanation of A. Option C, A is correct, R is false. Option D, A is false, R is correct. Yes, here uh, if you go through these sentences, assertion is wrong here. Formal communication tends to be fast and flexible. So formal communication, it goes in a systematic way. ಇದು ಫಾರ್ಮಲ್ ಕಮ್ಯುನಿಕೇಶನ್ ಒಂದು ವ್ಯವಸ್ಥಿತವಾದ ಮಾದರಿಯಲ್ಲಿ ಆಗುವುದರಿಂದ ಇದು ಫ್ಲೆಕ್ಸಿಬಲ್ ಆಗಿರಲ್ಲ ಮತ್ತು ಅಷ್ಟೊಂದು ಫಾಸ್ಟ್ ಕೂಡ ಇರಲ್ಲ. ಸೊ ಹೀಗಾಗಿ ಅಸರ್ಷನ್ ಏನಿದೆ ಇಲ್ಲಿ ಫಾಲ್ಸ್ ಇದೆ. Reason, formal communication is systematic and orderly flow of information. This is correct. So formal communication ಅಂದರೆ ಔಪಚಾರಿಕ ಸಂವಹನ ಯಾವಾಗಲೂ ಕೂಡ ಒಂದು ಸಿಸ್ಟಮ್ ವ್ಯವಸ್ಥಿತವಾದ ಮಾದರಿಯಲ್ಲಿ ಸಾಗುತ್ತೆ ಮತ್ತು ಒಂದು ಸರಿಯಾದ ಆರ್ಡರ್ ಆಗಿ ಇನ್ಫಾರ್ಮೇಷನನ್ನು ನೀಡಲಾಗುತ್ತೆ. Question number three, communication between the equals. ಸಮನಾದ ಜನರ ನಡುವಿನ ಸಂವಹನವನ್ನು ಏನಂತ ಕರಿತಾ ಇದ್ದೀವಿ? Temporal communication, intrapersonal communication, terminal communication, lateral communication. Yes, communication between the equal people is known as the lateral communication. So ಸಮನಾದ ಜನರ ನಡುವಿನ ಒಂದು ಸಂವಹನವನ್ನು ನಾವು ಲ್ಯಾಟ್ರಲ್ ಸಂವಹನ ಅಂತ ಹೇಳ್ತಾ ಇದ್ದೀವಿ. So lateral communication is the exchange or imparting or sharing of information, ideas, feelings between people within a community, peer groups, departments or units or an organization who are at, at or about the same hierarchical level. Question number four, writing a personal diary or otherwise recording one's thoughts and feelings are example of mediated intrapersonal communication, mediated interpersonal communication, uh, mediated mass communication, uh, none of the above. ವೈಯಕ್ತಿಕ ದಿನಚರಿಯಲ್ಲಿ ಬರೆಯುವುದನ್ನು, ಡೈರಿ ಬರೆಯುವುದನ್ನು ಅಥವಾ ಇನ್ನೊಬ್ಬರ ಆಲೋಚನೆಗಳು ಮತ್ತು ಭಾವನೆಗಳನ್ನು ದಾಖಲೆ ಮಾಡುವುದಕ್ಕೆ ಏನಂತ ಕರಿತಾ ಇದ್ದೀವಿ? The right answer is option A, mediated intrapersonal communication. Option A is correct. Question number five, the term D A V P stands for. D A V P ಈ ಪದ ಏನನ್ನ ಸೂಚಿಸ್ತಾ ಇದೆ? Option A, Directorate of Advertising and Vocal Publicity. Option B, Division of Audio Visual Publicity. Option C, Department of Audio Visual Publicity. Option D, Directorate of Advertising and Visual Publicity. Yes, here the right answer for this question is uh, Directorate of Advertising and Visual Publicity. Option D is the correct. So Directorate, Directorate of Advertising and Visual Publicity, it is the nodal agency of the Government of India for advertising by various ministries and organizations of Government of India. It also includes public sector and, and undertakings and also autonomous bodies. Question number six, effectiveness of communication can be traced from each of the following: attitude survey, performance record, students attendance, selection of communication channel. Is to trace the effectiveness of communication, A, B, C are required here. Attitudinal surveys, performance records, students attendance. So option two is the right answer. Question number seven, who among the following is a gatekeeper? Gatekeeper ಅಂತ ಯಾರನ್ನ ಕರಿತಾ ಇದ್ದೀವಿ ಕಮ್ಯುನಿಕೇಷನ್ನಲ್ಲಿ? ರೀಡರ್, ವೀವರ್, ಲಿಸನರ್ಸ್, ಎಡಿಟರ್. ಓದುಗ, ವೀಕ್ಷಕ, ಕೇಳುಗ, ಸಂಪಾದಕ. So in a communication process, gatekeeper is editor.
Question number eight. If a student raises a hand to speak in the class, the person is using. ತರಗತಿಯಲ್ಲಿ ಒಬ್ಬ ವ್ಯಕ್ತಿ ಮಾತನಾಡಲು ಕೈಯನ್ನು ಎತ್ತಿದ್ರೆ ಆ ವ್ಯಕ್ತಿ ಏನನ್ನ ಬಳಸ್ತಾ ಇದ್ದಾನೆ? Option A modifier, option B emblem, option C regulator, option D display. The right answer for this question is option B, emblem is the right answer. So if a student is raising hands to speak in the class, he is using emblem. So now let us move to the next question. So emblem means we know, uh, emblem means when a students when students is going to raise the hands to speak up, means he is, he is communicating non-verbally. So emblems are non-verbal symbols that can gen-, generally be translated directly into words. Means if a student raises hand, teacher will come to know that he is he knows the answer. Question number nine. Informal transmission of information or filtered information is called. ಮಾಹಿತಿಯ ಅನೌಪಚಾರಿಕ ಪ್ರಸಾರ ಅಥವಾ ಫಿಲ್ಟರ್ ಮಾಡಿದ ಮಾಹಿತಿಯನ್ನು ಏನಂತ ಕರಿತಾ ಇದ್ದೀವಿ? Gossip, grapevine, vertical communication, horizontal communication. Informal transmission of information is known as the grapevine communication. So ಇದಕ್ಕೆ ಸರಿಯಾದ ಉತ್ತರ option B. So grapevine communication, it is informal workplace dialogue in its uh, purest form. It is characterized by conversations between employees, superiors that do not follow any prescribed structure here. ಈ ಒಂದು ಗ್ರೇಪ್ವೈನ್ ಕಮ್ಯುನಿಕೇಷನಲ್ಲಿ ಸಂವಹನ ಮಾಡಬೇಕಾದ್ರೆ ಯಾರು ಕೂಡ ಒಂದು ವ್ಯವಸ್ಥಿತವಾದ ಮಾದರಿಯನ್ನು ಆಯ್ಕೆ ಮಾಡಲ್ಲ. ಈ ಒಂದು ವರ್ಕ್ ಪ್ಲೇಸಲ್ಲಿ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ನಾವು ಯಾವ ರೀತಿ ಇನ್ಫಾರ್ಮಲ್ ಆಗಿ ಮಾತಾಡ್ತೀವಲ್ಲ, ಅದಕ್ಕೆ ನಾವು ಗ್ರೇಪ್ವೈನ್ ಕಮ್ಯುನಿಕೇಷನ್ ಅಂತ ಹೇಳ್ತಾ ಇದ್ದೀವಿ. Question number ten, assertion: to communicate well in the classroom, it is a natural ability. Uh, reason, effective teaching in the classroom demands knowledge of the communication process. ಸಮರ್ಥನೆ, ತರಗತಿಯಲ್ಲಿ ಚೆನ್ನಾಗಿ ಸಂವಹನ ಮಾಡೋದೊಂದು ಸಹಜ ಸಾಮರ್ಥ್ಯ ಅಂತ ಹೇಳ್ತಾ ಇದ್ದಾರೆ. ಆ, ಕಾರಣ, ತರಗತಿಯಲ್ಲಿ ಪರಿಣಾಮಕಾರಿ ಬೋಧನೆಗೆ ಸಂವಹನ ಪ್ರಕ್ರಿಯೆ ಜ್ಞಾನದ ಅಗತ್ಯವಿರುತ್ತದೆ. Four options are given here. In this question we can say option D is correct, because to communicate well it is class uh, it, uh, in classroom it is a natural ability ಅಂತ ಹೇಳ್ತಾ ಇದ್ದಾರೆ. No, it is not natural, we can learn. So ಯಾರೇ ಆಗಲಿ ಉತ್ತಮ ಸಂವಹನ ವಿಧಾನವನ್ನು ಕಲಿತ್ಕೊಳ್ಬೋದು, ಇದು ಸಹಜವಾದ ಕ್ರಿಯೆ ಅಲ್ಲ. But option reason is correct here. Effective teaching in the classroom demands knowledge of the communication process. So in to teach well, to become to communicate well with the students, we need good amount of knowledge. ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧನೆಯನ್ನು ಮಾಡಬೇಕಂದ್ರೆ ನಮಗೆ ಜ್ಞಾನದ ಅಗತ್ಯ ಇದ್ದೇ ಇದೆ. Question number eleven. When we try to organize details in our minds, we are seeking to.
Uh, option A, produce new ideas in our mind. Option B, process complex information and then categorize it. Option C, categorize difficult and easy pieces of information. Option D, process simple information and categorize. ನಾವು ನಮ್ಮ ಮನಸ್ಸಿನಲ್ಲಿ ವಿವರಣೆಗಳನ್ನು ಸಂಘಟಿಸಲು ಪ್ರಯತ್ನಿಸಿದಾಗ ಏನನ್ನ ಬಯಸ್ತಾ ಇದ್ದೀವಿ? ಆಪ್ಷನ್ ಎ, ನಮ್ಮ ಮನಸ್ಸಿನಲ್ಲಿ ಹೊಸ ಆಲೋಚನೆಗಳನ್ನು ಹುಟ್ಟಾಕ್ತಾ ಇದ್ದೀವಿ. ಆಪ್ಷನ್ ಬಿ, ಸಂಕೀರ್ಣ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ನಂತರ ಅದನ್ನು ವರ್ಗೀಕರಿಸ್ತಾ ಇದ್ದೀವಿ. ಆಪ್ಷನ್ ಸಿ, ಕಷ್ಟಕರವಾದ ಮತ್ತು ಸುಲಭವಾದ ಮಾಹಿತಿಯನ್ನು ವರ್ಗೀಕರಿಸ್ತಾ ಇದ್ದೀವಿ. ಆಪ್ಷನ್ ಡಿ, ಸರಳ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ಮತ್ತೆ ವರ್ಗೀಕರಣ ಮಾಡ್ತಾ ಇದ್ದೀವಿ. Yes, here the right answer is option B. When we are trying to organize details in your minds, we seek uh, process complex information and then categorize it. ಸಂಕೀರ್ಣ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ನಂತರ ಅದನ್ನು ವರ್ಗೀಕರಿಸ್ತೀವಿ. Question number twelve, non verbal communication includes delivering a speech, telephonic conversation, singing a song, shaking hands. Non verbal ಸಂವಹನ ಏನನ್ನ ಒಳಗೊಂಡಿದೆ? ಭಾಷಣವನ್ನು ನೀಡುವುದು, ದೂರವಾಣಿ ಸಂಭಾಷಣೆ, ಹಾಡನ್ನು ಹಾಡುವುದು, ಕೈ ಕುಲುಕುವುದು. ಸೊ ನಾನ್ ವರ್ಬಲ್ ಅಂದರೆ ನಮ್ಗೆ ಗೊತ್ತಿದೆ, ನಾವಿಲ್ಲಿ ವರ್ಡ್ಸ್ಗಳನ್ನು ಬಳಸ್ತಾ ಇಲ್ಲ, ಶಬ್ದಗಳನ್ನು ಬಳಕೆ ಮಾಡ್ತಾ ಇಲ್ಲ. ಭಾಷಣ, ದೂರವಾಣಿ, ಹಾಡನ್ನು ಹಾಡುವಾಗ ಶಬ್ದಗಳನ್ನು ಬಳಕೆ ಮಾಡ್ತೀವಿ, ಬಟ್ ಕೈ ಕುಲುಕುವಾಗ ಶಬ್ದಗಳನ್ನ ಬಳಕೆ ಮಾಡಲ್ಲ. So shaking hands, it it is an example of non verbal communication. Non-verbal communication is the transmission of message or signals through a non-verbal platform such as eye contact, facial expression, gestures, postures, et cetera. Question number thirteen. Which of the following steps would you consider first for an effective communication? Select the channel of communication, plan the evaluation procedure, specify the objectives of communication, identify various media for communication. ಪರಿಣಾಮಕಾರಿ ಸಂವಹನಕ್ಕಾಗಿ ನೀವು ಈ ಕೆಳಗಿನ ಯಾವ ಹಂತಗಳನ್ನು ಪರಿಗಣಿಸುತ್ತೀರಿ? ಆಪ್ಷನ್ ಎ, ಸಂವಹನದ ಚಾನಲನ್ನು ಆಯ್ಕೆ ಮಾಡುವುದು. ಆಪ್ಷನ್ ಬಿ, ಮೌಲ್ಯಮಾಪನ ಕಾರ್ಯವಿಧಾನವನ್ನು ಯೋಜಿಸುವುದು. ಆಪ್ಷನ್ ಸಿ, ಸಂವಹನದ ಉದ್ದೇಶಗಳನ್ನು ನಿರ್ದಿಷ್ಟಪಡಿಸುವುದು. ಆಪ್ಷನ್ ಡಿ, ಸಂವಹನಕ್ಕಾಗಿ ವಿವಿಧ ಮಾಧ್ಯಮಗಳನ್ನು ಗುರುತಿಸುವುದು. Yes, here the right answer is option C, specify the objectives of communication. ಸಂವಹನದ ಉದ್ದೇಶಗಳನ್ನು ನಿರ್ದಿಷ್ಟಪಡಿಸುವುದು. Question number fourteen, the essential components of communication are. ಸಂವಹನದ ಅಗತ್ಯ ಅಂಶಗಳು ಯಾವುವು? So let us move to the answer directly. Option A, source, message, interference, channel, receiver, feedback and context. So these are the essential components of communication. So source, message, encoding, channel, decoding, receiver, feedback. These are very essential for communication process. Question number fifteen, effectiveness of communication can be traced from which of the following? Attitude, surveys, performance records, students attendance, selection of communication channel. The right answer is option two, A, B, C. Attitude survey, performance records, students attendance. These are essential to trace the effective communication.
Question number sixteen. Audio conferencing may be classified among the following types of communication. Audio conferencing ಅನ್ನು ಈ ಕೆಳಗಿನ ಯಾವ ರೀತಿಯ ಸಂವಹನಗಳಲ್ಲಿ ವರ್ಗೀಕರಿಸ್ತಾ ಇದ್ದೀವಿ? One sided verbal, two sided verbal, one sided non verbal, two sided non verbal. So audio con conference, it is a two sided verbal, because audio ಕಾನ್ಫರೆನ್ಸ್ನಲ್ಲಿ ಇಬ್ಬರು ಕೂಡ ಮಾತಾಡ್ತಾ ಇದ್ದಾರೆ, ಇದನ್ನು ಟೂ ಸೈಡೆಡ್ ವರ್ಬಲ್ ಅಂತ ಹೇಳ್ತಾ ಇದ್ದೀವಿ. Which of the following explains feedback? ಕೆಳಗಿನವುಗಳಲ್ಲಿ ಯಾವುದು ಪ್ರತಿಕ್ರಿಯೆಯನ್ನು ವಿವರಿಸ್ತಾ ಇದೆ? Option A, non verbal communication only. Option B, environmental noise. Option C, verbal and non verbal receivers responses. Option D, verbal communication only. Yes, whenever you are going to give feedback, we can give in verbally or also in non verbally. So here the right answer is option C, verbal and non-verbal receiver responses. So in the communication process, feedback means it is a response from the receiver which gives the communicator an idea of how the message is being received or whether it needs to be modified. Question number eighteen. The transmission of culture from one generation to another is called. ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಸಂಸ್ಕೃತಿಯನ್ನು ಹರಡುವುದನ್ನು ನಾವು ಏನಂತ ಕರಿತಾ ಇದ್ದೀವಿ? Acculturation, enculturation, interculturation, none of the above. Yes, here the correct answer is option B, enculturation. Question number nineteen. T V channel launched for covering only engineering and technology subjects is known as. Engineering ಮತ್ತು ತಂತ್ರಜ್ಞಾನದ ವಿಷಯಗಳನ್ನು ಮಾತ್ರ ಪ್ರಸಾರ ಮಾಡಲು ಪ್ರಾರಂಭಿಸಲಾದ ಟಿವಿ ಚಾನಲ್ ಯಾವುದು? ಜ್ಞಾನದ ಜ್ಞಾನದರ್ಶನ್, ವ್ಯಾಸ, ಏಕಲವ್ಯ, ಕಿಸಾನ್. Yes, the right answer is option C, Eklavya. Option C is the right answer. So Eklavya Technology Channel is a distant learning joint initiative between I I T and IGNOU. The main objective is to bring the audience the actual I I T classrooms virtually at their doorsteps. It is a channel dedicated to technical education. The channel is designed to carry video courses in different disciplines. Currently, eight complete courses are running in parallel. Uh, these are contributed by I I T Delhi, I I T Kharagpur, I I T Madras. Question number twenty. Which of the following is not a successful communication? One who presents material in a precise and clear way. One who is able to adapt himself or herself according to the language of the communicatee. One who knows a lot but is somewhat reserved in his attitude. One who sometimes becomes informal before the receiver and develops the effort. So here the right answer is option C, because one who knows a lot is having much knowledge but is some he is reserved in his attitude. So this is not a successful communication. Remaining three are successful communication. ಯಾವಾಗ ಸಂವಹನ ಯಶಸ್ವಿ ಆಗುತ್ತೆ ಅಂತಂದರೆ ವಸ್ ವಿಷಯವನ್ನು ನಿಖರವಾಗಿ ಸ್ಪಷ್ಟ ರೀತಿಯಲ್ಲಿ ಹೇಳಬೇಕು, ಸಂವಹನದ ಭಾಷೆಗೆ ಅನುಗುಣವಾಗಿ ತನ್ನನ್ನು ತಾನು ಶಕ್ತನಾಗಬೇಕು, ಮತ್ತು ರಿಸೀವರ್ ಮುಂದೆ ಕೆಲವೊಮ್ಮೆ ಅನೌಪಚಾರಿಕವಾಗಿ ಕೂಡ ಸಂಬಂಧವನ್ನು ಬೆಳೆಸಬೇಕು. ಆದರೆ ತನ್ನದಿಗೆ ಹೊಂದಿರುವ ಜ್ಞಾನದ ಬಗ್ಗೆ ಆತನ ವರ್ತನೆಯಲ್ಲಿ ಮೀಸಲಿರಬಾರದು. Question number twenty one, encoding is important to encourage feedback, eliminate noise, produce messages, ensure decoding of message. Encoding ಯಾವುದಕ್ಕೆ ಮುಖ್ಯವಾಗಿದೆ? ಪ್ರತಿಕ್ರಿಯೆಯನ್ನು ಪ್ರೋತ್ಸಾಹಿಸಲು, ಶಬ್ದವನ್ನು ನಿವಾರಿಸಲು, ಸಂದೇಶಗಳನ್ನು ತಯಾರಿಸಲು, ಸಂದೇಶದ ಡಿಕೋಡಿಂಗನ್ನು ಖಚಿತಪಡಿಸಿಕೊಳ್ಳಲು. So encoding it is important to produce messages. ಸಂದೇಶಗಳನ್ನು ತಯಾರಿ ತಯಾರು ಮಾಡಲು ಎನ್ಕೋಡಿಂಗ್ ಮಹತ್ವವಾಗಿದೆ. So the encoder, it is is the person who is going to develop the message. The encoder must determine how the message will be received by the audience and uh, make adjustments so, so the message is received by the way want it to be received. So encoder is the person who is going to send the message. Decoder, decoder is the person who is going to receive the message. Question number twenty-two, which of the following is not a successful communication? ಕೆಳಗಿನವುಗಳಲ್ಲಿ ಯಾವುದು ಯಶಸ್ವಿ ಸಂವಹನ ಅಲ್ಲ? The right answer is option C, one who knows a lot but is somewhat reserved in his attitude. Question number twenty-three, uh, in communication, chatting in internet is. ಸಂವಹನದಲ್ಲಿ ಇಂಟರ್ನೆಟ್ನಲ್ಲಿ ಚಾಟ್ ಮಾಡುವುದು. Option A verbal communication, option B non verbal communication, option C parallel communication, option D grapevine communication. The right answer is option A verbal communication, ಮೌಖಿಕ ಸಂವಹನ. Question number twenty four, the information function of communica mass communication is described as. The information function of mass communication is described as. ಸಾಮೂಹಿಕ ಸಂವಹನದ ಮಾಹಿತಿ ಕಾರ್ಯವನ್ನು ಏನಂತ ಕರಿತಾ ಇದ್ದೀವಿ? Diffusion, publicity, surveillance, diversion. The right answer is option C, surveillance. Communication surveillance, it is the monitoring, interception, collection, preservation and retention of information. Question number twenty-five, in communication, a major barrier to reception of message is audience attitude, audience knowledge, audience education, audience income. ಸಂವಹನದಲ್ಲಿ ಸಂದೇಶಗಳನ್ನು ಸ್ವೀಕರಿಸಲು ಒಂದು ಪ್ರಮುಖ ತಡೆ ಪ್ರೇಕ್ಷಕರ ವರ್ತನೆ, ಪ್ರೇಕ್ಷಕರ ಜ್ಞಾನ, ಪ್ರೇಕ್ಷಕರ ಶಿಕ್ಷಣ, ಪ್ರೇಕ್ಷಕರ ಆದಾಯ. The right answer is option A, audience attitude is very essential. Question number twenty-six, a person has a very advanced sense of what is socially appropriate and always knows what to say in every social context. The person has which kind of linguistic competence? ಒಬ್ಬ ವ್ಯಕ್ತಿಯು ಸಾಮಾಜಿಕವಾಗಿ ಸೂಕ್ತವಾದುದರ ಬಗ್ಗೆ ಬಹಳ ಮುಂದುವರಿದ ಪ್ರಜ್ಞೆಯನ್ನು ಹೊಂದಿದ್ದಾನೆ ಮತ್ತು ಪ್ರತಿ ಸಾಮಾಜಿಕ ಸಂದರ್ಭದಲ್ಲೂ ಏನು ಹೇಳಬೇಕೆಂದು ಯಾವಾಗಲೂ ತಿಳಿದಿರುತ್ತಾನೆ. ವ್ಯಕ್ತಿಯು ಯಾವ ರೀತಿಯ ಭಾಷಾ ಸಾಮರ್ಥ್ಯವನ್ನು ಹೊಂದಿದ್ದಾನೆ? Phonemic, cognitive, syntactic, pragmatic. The right answer is option D, pragmatic.
Question number twenty-seven. Books can be powerful source of communication provided content is abstract, content is illustrative, medium is Hindi, content is presented through good print. ಪುಸ್ತಕಗಳು ಸಂವಹನದ ಪ್ರಬಲ ಮೂಲವಾಗಬಹುದು. ಯಾವಾಗ ಅಂತಂದರೆ ವಿಷಯವನ್ನು ಅಮೂರ್ತವಾಗಿ ಒದಗಿಸಿದರೆ, ವಿಷಯವು ವಿವರಣಾತ್ಮಕವಾಗಿದ್ದರೆ, ಮಾಧ್ಯ ಮಾಧ್ಯಮವು ಹಿಂದಿಯಾಗಿದ್ದರೆ, ವಿಷಯನ ಉತ್ತಮ ಮುದ್ರಣದ ಮೂಲಕ ಪ್ರಸ್ತುತಪಡಿಸಿದರೆ. So books can be powerful source of communication if the content is illustrative. ವಿಷಯವು ವಿವರಣಾತ್ಮಕವಾಗಿದ್ದರೆ ಪುಸ್ತಕಗಳು ಪ್ರಬಲ ಸಂವಹನ ಮಾಧ್ಯಮವಾಗಿವೆ. Question number twenty-eight. Leadership roles first emerge in which of the following kinds of communication? Intrapersonal communication, small group communication, face-to-face public communication, media like cell phones and instant messenger. ಈ ಕೆಳಗಿನ ಯಾವ ರೀತಿಯ ಸಂವಹನದಲ್ಲಿ ನಾಯಕತ್ವದ ಪಾತ್ರಗಳು ಮೊದಲು ಹೊರಹೊಮ್ಮುತ್ತಾ ಇವೆ? ಪರಸ್ಪರ ಸಂವಹನ, ಸಣ್ಣ ಗುಂಪು ಸಂವಹನ, ಮುಖಾಮುಖಿ ಸಾರ್ವಜನಿಕ ಸಂವಹನ, ಮಾಧ್ಯಮ ತರಹದ ಸೆಲ್ಫೋನ್ಗಳು ಮತ್ತು ತ್ವರಿತ messenger. The right answer is option B, small group communication, ಸಣ್ಣ ಗುಂಪಿನ ಸಂವಹನ. Communication in small groups consists of three or more people who share a common goal and communicate collectively to achieve it. Question number twenty-nine. Internal and external factors that affect message reception by the students in the classroom are referred as feedback, fragmentation, channelization, noise. ತರಗತಿಯ ವಿದ್ಯಾರ್ಥಿಗಳಿಂದ ಸಂದೇಶ ಸ್ವಾಗತದ ಮೇಲೆ ಪರಿಣಾಮ ಬೀರುವ ಆಂತರಿಕ ಮತ್ತು ಬಾಹ್ಯ ಅಂಶಗಳು ಏನನ್ನು ಉಲ್ಲೇಖಿಸ್ತಾ ಇದೆ? ಪ್ರತಿಕ್ರಿಯೆ, ವಿಘಟನೆ, ಚಾನಲೈಸೇಷನ್, ಶಬ್ದ. The right answer is option D, noise. In the communication process, feedback refers to a response from receiver which gives communicator an idea of how the message is being received. So, in, uh, internal and external factors that affect the message reception by the students in the classroom are referred as noise. Option D is the right answer. Question number thirty. When verbal and non-verbal messages are contradictory, it is said that most people believe in. ಮೌಖಿಕ ಮತ್ತು ಅಮೌಖಿಕ ಸಂದೇಶಗಳು ವಿರೋಧಾಭಾಸವಾದಾಗ ಹೆಚ್ಚಿನ ಜನರು ಯಾವುದನ್ನು ನಂಬ್ತಾ ಇದ್ದಾರೆ? Intermediate message, verbal message, non verbal message, aggressive message. The right answer is option C, non verbal message. ಅಮೌಖಿಕ ಸಂದೇಶಗಳನ್ನು ನಂಬ್ತಾ ಇದ್ದಾರೆ. Question number thirty one. Expressive communication is driven by. ಅಭಿವ್ಯಕ್ತಿಶೀಲ ಸಂವಹನವನ್ನು ಯಾವುದರಿಂದ ನಡೆಸಲಾಗ್ತಾ ಇದೆ? Passive aggression, encoders personality characteristics, external clues, encoder decoder contact. The right answer is option B, encoders personality characteristics. ಎನ್ಕೋಡರ್ನ ವ್ಯಕ್ತಿಯ ವ್ಯಕ್ತಿತ್ವ ಗುಣಲಕ್ಷಣಗಳು. Question number thirty two. Positive classroom communication leads to.
Yes, ಸಕಾರಾತ್ಮಕ ತರಗತಿಯ ಸಂವಹನವು ಯಾವುದಕ್ಕೆ ಕಾರಣ ಆಗ್ತಾ ಇದೆ? Coercion, confirmate, confrontation, submission, persuasion. The right answer is option D, persuasion, ಮನವೊಲಿಸುವಿಕೆ. Question number thirty three, effective communication presupposes ಪರಿಣಾಮಕಾರಿ ಸಂವಹನ. Option A, non alignment, option B, domination, option C, passivity, option D, understanding. The right answer is option D, effective communication presupposes understanding. ಪರಿಣಾಮಕಾರಿ ಸಂವಹನವು ಯಾವಾಗಲೂ ತಿಳುವಳಿಕೆಯಿಂದ ಕೂಡಿರುತ್ತದೆ. Question number thirty four, a good communicator begins his or her presentation with a non sequitur, repetitive phrase, ice breaker, complex question. ಉತ್ತಮ ಸಂವಹನಕಾರನು ಅವನ ಅಥವಾ ಅವಳ ಪ್ರಸ್ತುತಿಯನ್ನು ಇದರೊಂದಿಗೆ ಪ್ರಾರಂಭಿಸುತ್ತಾನೆ: ಅನುಕ್ರಮವಲ್ಲದ, ಪುನರಾವರ್ತಿತ ನುಡಿಗಟ್ಟು, ಐಸ್ ಬ್ರೇಕರ್, ಸಂಕೀರ್ಣ ಪ್ರಶ್ನೆ. So good communicator start his presentation with ice breaker. Question number thirty-five, differentiation between acceptance and non-acceptance of certain stimuli in classroom communication is the basis of selective expectation of performance, selective affiliation to peer groups, selective attention, selective morality. ತರಗತಿಯ ಸಂವಹನದಲ್ಲಿ ಕೆಲವು ಪ್ರಚೋದನೆಗಳನ್ನು ಸ್ವೀಕರಿಸುವ ಮತ್ತು ಸ್ವೀಕರಿಸದಿರುವ ನಡುವಿನ ವ್ಯತ್ಯಾಸವು ಇದರ ಆಧಾರವಾಗಿದೆ. ಕಾರ್ಯಕ್ಷಮತೆಯ ಆಯ್ದ ನಿರೀಕ್ಷೆ, ಪಿಯರ್ ಗುಂಪುಗಳಿಗೆ ಆಯ್ದ ಸಂಬಂಧ, ಆಯ್ದ ಗಮನ, ಆಯ್ದ ನೈತಿಕತೆ. The right answer is option C, selective attention, ಆಯ್ದ ಗಮನ. Question number thirty-six, a speaker using complex term is an example of physiological noise, psychological noise, semantic noise, physical noise. ಸಂಕೀರ್ಣ ಪದಗಳನ್ನು ಬಳಸುವ ಸ್ಪೀಕರ್ ಇದಕ್ಕೆ ಉದಾಹರಣೆ. ಶಾರೀರಿಕ ಶಬ್ದ, ಮಾನಸಿಕ ಶಬ್ದ, ಶಬ್ದಾರ್ಥದ ಶಬ್ದ, ದೈಹಿಕ ಶಬ್ದ. The right answer is option C, semantic noise, ಶಬ್ದಾರ್ಥದ ಶಬ್ದ. Semantic noise in communication, it is a type of disturbance in the transmission of message. It is going to interfere with the interpretation of the message. Question number thirty-seven, a person is more likely to use eye contact while listening, uninterested in communication, speaking, interpreting. ಒಬ್ಬ ವ್ಯಕ್ತಿಯು ಕಣ್ಣಿನ ಸಂಪರ್ಕವನ್ನು ಬಳಸುವ ಸಾಧ್ಯತೆ ಹೆಚ್ಚು ಯಾವಾಗ ಅಂತಂದರೆ ಆಲಿಸುವಾಗ, ಸಂವಹನದಲ್ಲಿ ಆಸಕ್ತಿ ಇಲ್ಲದಿರುವಾಗ, ಮಾತನಾಡುವಾಗ, ವ್ಯಾಖ್ಯಾನಿಸುವಾಗ. Very easy question. The right answer is option A, listening, ಆಲಿಸುವುದು. Question number thirty-eight, touch is an ex important element in uh, business communication, interpersonal communication, intrapersonal communication, none of the above. ಸ್ಪರ್ಶವು ಒಂದು ಪ್ರಮುಖ ಅಂಶವಾಗಿದೆ. ವ್ಯವಹಾರ ಸಂವಹನ, ಪರಸ್ಪರ ಸಂವಹನ, ಪರಸ್ಪರ ಸಂವಹನ, ಮೇಲಿನ ಯಾವುದೂ ಅಲ್ಲ. The right answer is option B, interpersonal communication, ಅಂದರೆ ಪರಸ್ಪರ ಸಂವಹನ.
Interpersonal communication, it is the process of exchanging of, exchanging of in, uh, information, ideas, feelings and meanings between two or more people, verbally and also non-verbally. Question number thirty-nine. In analog mass communication, stories are. Analog ಸಾಮೂಹಿಕ ಸಂವಹನದಲ್ಲಿ ಕಥೆಗಳು static, dynamic, interactive, exploratory. The right answer is option A, static. Question number forty. Which of the pol- following are parts of active listening? Eye contact, nodding, seeking in clarification, all of the above. ಕೆಳಗಿನಲ್ಲಿ ಯಾವುದು ಸಕ್ ಆಲಿಸುವಾಗ ಸಕ್ರಿಯ ಭಾಗಗಳಾಗಿವೆ? ಕಣ್ಣಿನ ಸಂಪರ್ಕ, ನೋಡಿಂಗ್, ಸ್ಪಷ್ಟೀಕರಣವನ್ನು ಹುಡುಕುವುದು, ಮೇಲೆ ಎಲ್ಲ. The right answer is option D, all of the above. Question number forty-one. To decode a message is option A, evaluate a message, translate ideas into code, reject a message, interpret a message. ಸಂದೇಶವನ್ನು ಡಿಕೋಡ್ ಮಾಡುವುದು ಎಂದರೆ ಸಂದೇಶವನ್ನು ಮೌಲ್ಯಮಾಪನ ಮಾಡುವುದು, ವಿಚಾರಗಳನ್ನು ಕೋಡ್ಗೆ ಭಾಷಾಂತರಿಸುವುದು, ಸಂದೇಶವನ್ನು ತಿರಸ್ಕರಿಸುವುದು, ಸಂದೇಶವನ್ನು ವ್ಯಾಖ್ಯಾನಿಸುವುದು. So the right answer is interpret a message, ಸಂದೇಶವನ್ನು ವ್ಯಾಖ್ಯಾನಿಸುವುದು. One's own description as a person is. ಒಬ್ಬ ವ್ಯಕ್ತಿಯಂತೆ ಒಬ್ಬರ ಸ್ವಂತ ವಿವರಣೆ, self concept, self perception, self awareness, self respect. The right answer is option A, self concept, ಸ್ವಯಂ ಪರಿಕಲ್ಪನೆ. Which of the following is the essence of effective communication? ಕೆಳಗಿನವುಗಳಲ್ಲಿ ಯಾವುದು ಇದರ ಪರಿಣಾಮಕಾರಿ ಸಂವಹನದ ಸಾರವಾಗಿದೆ? Message, feedback, encoding, decoding. The right answer is option B, feedback, ಪ್ರತಿಕ್ರಿಯೆ. Attitude, actions, appearances in the context of classroom communication are considered as verbal, non-verbal, impersonal, irrational. ತರಗತಿಯ ಸಂವಹನದ ಸಂದರ್ಭದಲ್ಲಿ ವರ್ತನೆಗಳು, ಕಾರ್ಯಗಳು ಮತ್ತು ಗೋಚರಿಸುವಿಕೆಗಳನ್ನು ಏನಂತ ಪರಿಗಣಿಸ್ತಾ ಇದ್ದೀವಿ? ಮೌಖಿಕ, ಶಬ್ದರಹಿತ, ನಿರಾಕಾರ, ಅಭಾಗಲಬ್ಧ. The right answer is option B, non verbal, ಶಬ್ದರಹಿತ. Non-verbal communication is the transmission of messages or signals through a non-verbal platform such as eye contact, facial expression, gestures, postures, et cetera. Question number forty-five. The classroom communication should essentially be empathetic, abstract, non-descriptive, contrived. ತರಗತಿಯ ಸಂವಹನವು ಮುಖ್ಯವಾಗಿ ಯಾವ ರೀತಿ ಇರಬೇಕು? The right answer is option A, empathetic, ಅನುಭೂತಿ. Question number forty-six. The spatial audio reproduction in a classroom can reduce the students' respect for the teacher, motivation for excellence, interest in technology orientation, cognitive load in understanding. ತರಗತಿಯ ಪ್ರಾದೇಶಿಕ ಆಡಿಯೋ ಪುನರುತ್ಪಾದನೆ ವಿದ್ಯಾರ್ಥಿಗಳಲ್ಲಿ ಯಾವುದನ್ನು ಕಡಿಮೆ ಮಾಡ್ತಾ ಇದೆ? ಶಿಕ್ಷಕರಿಗೆ ಗೌರವ, ಶ್ರೇಷ್ಠತೆಗಾಗಿ ಪ್ರೇರಣೆ, ತಂತ್ರಜ್ಞಾನದಲ್ಲಿ ಆಸಕ್ತಿ, ತಿಳುವಳಿಕೆಯಲ್ಲಿ ಅರಿವಿನ ಹೊರೆ. The right answer is option D, cognitive load in understanding, ತಿಳುವಳಿಕೆಯಲ್ಲಿ ಅರಿವಿನ ಹೊರೆ ಆಗ್ತಾ ಇದೆ.
Most often the teacher student communication is. ಹೆಚ್ಚಾಗಿ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ನಡುವಿನ ಸಂವಹನ spurious, critical, utilitarian, confirm confrontational. Utilitarian is the right answer. ಉಪಯುಕ್ತತೆ. Question number forty eight, one of the most important communication skill is. ಪ್ರಮುಖ ಸಂವಹನ ಕೌಶಲ್ಯಗಳಲ್ಲಿ ಒಂದಾಗಿದೆ. Active listening, objective listening, passive listening, inactive listening. The right answer is option A, active listening, ಸರ್ ಸಕ್ರಿಯ ಆಲಿಸುವಿಕೆ. Question number forty nine, dyslexia is associated with mental disorder, behavioral disorder, reading disorder, writing disorder. The right answer is option C, dyslexia, it is a reading disorder. Dyslexia ಇದೊಂದು ಓದುವಿಕೆಯ ಅಸ್ವಸ್ಥತೆಯಾಗಿದೆ. Question number fifty, a technique that might be used by an active listener. ಸಕ್ರಿಯ ಕೇಳುಗನಿಂದ ಬಳಸಬಹುದಾದ ತಂತ್ರ. Paraphrase the speaker's meaning, express concern, explain the speaker's meaning, offer a viewpoint when in conversation. The right answer is option A, paraphrase the speaker's meaning. ಸಕ್ರಿಯ ತಂತ್ರ ತಂತ್ರ ಸಕ್ರಿಯ ಕೇಳುಗನು ಸ್ಪೀಕರ್ನ ಅರ್ಥವನ್ನು ಪ್ಯಾರಾಫ್ರೇಸ್ ಮಾಡುತ್ತಾನೆ. Okay friends, this is about our today's session. If you are preparing for Karnataka S E T twenty twenty-three for paper one, teaching and research aptitude, we are providing theory lectures, M C Q lectures, fifty mock tests, notes in English and also in Kannada only at rupees two thousand. For this you can download Global Online app from the Play Store. Then you can register by using your email I D and mobile number. Then search for K SET twenty twenty-three paper one. Then you can join our course. Yes, I wish all the best to all. Thank you.